ಮಾರ್ಗದರ್ಶನ ಮಾರ್ಗದರ್ಶನ ಥ್ಯಾಂಕ್ ಯು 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 ಸೋ ಮಚ್ ಲವ್ ಮಾಡುವಷ್ಟು ದೊಡ್ಡ ವ್ಯಕ್ತಿ ನಾನು ಪ್ರತಿ ಸಿನಿಮಾದಿಂದ ಸಿನಿಮಾಗೆ ಕಲ್ತ್ಕೊಂಡೇ ಬರ್ತಾ ಇದ್ದೀನಿ ಅದೇ ಸಿನಿಮಾದ ಸ್ಪೆಷಾಲಿಟಿ ಅಂತ ಅನ್ಕೊಳ್ತೀನಿ ಸಿನಿಮಾ ನಮ್ಗೆ ಕಲಿಸ್ತಾ ಹೋಗ್ಬೇಕು ಅದು ನಮ್ಮನ್ನ ಮತ್ತೆ ನಮ್ಮೊರಡೆಯ ಫಿಲ್ಮ್ ಮೇಕರ್ನ ಕೂಡ ಬೆಳೆಸ್ತಾ ಹೋಗ್ಬೇಕಂತ ಸೊ ಅದೇ ಹಾದಿಲ್ ನಾವೆಲ್ಲ ನಡ್ಕೊಂಡು ಹೋಗ್ಬೇಕು ಯಾಕಂದ್ರೆ ದತ್ತ ಹೇಳ್ತಾ ಇದ್ರು ಅಂತ ಅದ್ಭುತ ನಟ ಸಿಕ್ಕಿರೋದೇ ನಮ್ಮ ಪುಣ್ಯ ನಮ್ಮ ಜೊತೆಗೆ ಓದಿದಾರಲ್ಲ ಅನ್ನೋದೇ ನಮ್ಮ ಪುಣ್ಯ ಅಂತ ಎಷ್ಟೋ ಕಲಾವಿದರುಗಳು ಅವರೆಲ್ಲರ ಕೊಡುಗೆಯಿಂದ ಇವತ್ತು ಕನ್ನಡ ಚಿತ್ರರಂಗ ಹಾಗಾಗಿ ಆ ಕನ್ನಡ ಚಿತ್ರರಂಗದಲ್ಲಿ ಲವ್ಲಿನೂ ಕೂಡ ಒಂದು ಮೈಲಿಗಲ್ಲಾಗಲಿ ಅಂತ ನಾನು ಬಟ್ ವೇದಿಕೆ ಮೇಲೆ ಒಂದು ತುಂಬಾ ಡಿವೈನ್ ಮೂಮೆಂಟ್ ನಡೀತು ಅವರು ಹೇಳಿದಾಗೆ ದೊಡ್ಡ ದೊಡ್ಡ ಹಿರಿಯ ವಯಸ್ಸಿನಲ್ಲಿ ಹಿರಿಕೆರಿಗೆ ಅವರ ಕಾಲಿಗೆ ನಮಸ್ಕಾರ ಮಾಡಿದು ನಿಮಗೆ ನಾವು ಜಾಸ್ತಿ ವಯಸ್ಸಾಗಿಲ್ಲ ಬಟ್ ನಿಮ್ಮ ಪ್ರತಿಭೆಗೆ ಆದಂತಹ ಒಂದು ಅವರಿಗೆ ಕಂಡಂತ ಒಂದು ಬೆಳಕಿರಬಹುದು ಅವ್ರು ನಿಮ್ಮ ಕಾಲಿಗೆಗೆ ನಮಸ್ಕಾರ ಮಾಡ್ತಾರೆ ಆ ಮೂಮೆಂಟ್ ಹೇಗಿತ್ತು ನೀವು ಟಚ್ ನೀವು ಭಾವುಕರಾಗ್ಬಿಟ್ರಿ ಅದನ್ನ ನೋಡಿ ಇಲ್ಲ ಅಷ್ಟು ತುಂಬಾ ಕಷ್ಟ ಆಗುತ್ತೆ ಇದು ಅದೇ ಅಂದ್ರೆ ಆ ತರದ ಎಕ್ಸೆಪ್ಟ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಸೊ ಹಾಗಾಗಿ ಅದು ನಾನೇನು ತಗೊಳಲ್ಲ ಅದನ್ನ ಯಾಕಂದ್ರೆ ಅಷ್ಟು ದೊಡ್ಡವ್ ನಾನಲ್ಲ ಇಲ್ಲ ಸಿನಿಮಾಗೆ ಅಂತ ಅಂತ ನಾನು ಇದು ಇದು ಏನಂದ್ರೆ ನಿಮ್ಮ ಮೂಲಕ ಸಿನಿಮಾ ಸಿನಿಮಾ ಅದು ನಿಮ್ಮಲ್ಲಿತ್ತು ಪ್ಯೂರ್ಲಿ ಒಬ್ಬ ಅಭಿಮಾನಿಯಾಗಿ ಕೂಡ ಇಟ್ಸ್ ಡಿವೈನ್ ಪವರ್ ಕೆಲಸ ಮಾಡಿ ಅವ್ರು ನಿಮ್ಮ ಕಾಲಿಗೆ ಒಂದು ಆಶೀರ್ವಾದ ಅಂತ ಕೇಳಿ ನಮಸ್ಕಾರ ಮಾಡ್ಬಿಟ್ರು ಆ ಪಾತ್ರಕ್ಕೋಸ್ಕರ ಒಂದು ಅಪ್ಪುಗೆ ಕೊಟ್ಬಿಡಿ ಒಂದು ಹಕ್ ಕೊಟ್ಬಿಡಿ ಅದಕ್ಕಿಂತ ಇನ್ನೇ ಅಲ್ವಾ ಆ ಡಿವೈನ್ ಪವರ್ ಈಗ ನಿಮ್ಗೂ ಬಂದಿದೆ ಯಾಕಂದ್ರೆ ರಿಷಬ್ ಶೆಟ್ಟಿ ಅವರು ಎಲ್ಲೆಲ್ಲ ಬಂದು ಯಾವ ಸಿನಿಮಾ ಎಲ್ಲ ಲಾಂಚ್ ಮಾಡಿದರೆ ಎಲ್ಲ ಸೂಪರ್ ಹಿಟ್ ಆಗಿದೆ ಮೊನ್ನೆ ನೋಡಿದ್ರಲ್ಲ ಹಾಸ್ಟೆಲ್ ಹುಡುಗರು ಎಷ್ಟು ಸೂಪರ್ ಹಿಟ್ ಆಯಿತು ಶೆಟ್ಟರಿ ಲಾಂಚ್ ಮಾಡಿದ್ದು ಇವತ್ತು ನಿಮ್ಮ ಸಿನಿಮಾ ಲಾಂಚ್ ಮಾಡಿದ್ದಾರೆ ನಿಮ್ಮ ಅವರು ಗುರುಗೋಸ್ಕರ ಏನೋ ಕಾಣಿಕೆಯನ್ನ ತೊಗೊಂಡ್ ಬಂದಿದ್ದಾರೆ ಹರಿಪ್ರಿಯ ಅವರು ನಿಮ್ಮ ಫೇವ್ರೆಟ್ ಇದ ಏನ್ ಸರ್ ಹೇಳುವಂತದ್ದೇ ಸರ್ ಇಲ್ಲ ಚಾಕ್ಲೇಟ್ ಶೂಟಿಂಗ್ ಆಗ್ಬೇಕಾದ್ರೆ ಇವ್ರ ಹತ್ರ ನಾವು ದಿವಸ ನೋಡ್ತಾ ಇದ್ವಿ ಒಂದು ಬಟ್ಲು ತಗೊಂಡಿದ್ದಾರೆ ಥ್ಯಾಂಕ್ ಯು ಅಲ್ಲ ಎಷ್ಟು ದೊಡ್ಡ ಪ್ಯಾನ್ ಇಂಡಿಯಾ ಸೂಪರ್ ಸ್ಟಾರ್ ಅವ್ರು ನೋಡಿ ಎಷ್ಟು ಚಿಕ್ಕ ವಿಷಯಗಳನ್ನ ಎಷ್ಟು ಇಷ್ಟಪಟ್ಟು ಅವರು ರುಚಿಸಿ ಚಾಕೋ ಚಾಕಿನ ತುಂಬ ಇಷ್ಟಪಡ್ತಿದ್ದಾರೆ ಅಂದ್ಬಿಟ್ಟು ಅವ್ರು ತಗೊಂಡ್ಬಂದಿದ್ದಾರೆ ನಾನೊಬ್ಬ ಮಾತ್ರ ಅಲ್ಲ ಇಡೀ ಸೆಟ್ಟು ಇದನ್ನೇ ಮಾಡ್ತಾ ಇತ್ತು ಲಾಸ್ಟ್ ಲಾಸ್ಟಿಗೆ ಸೂಪರ್ ಬರ್ತೀವಿ ನಾನು ಅವಾಗ ಸ್ವಲ್ಪ ಡೇಟ್ಸ್ ಏನಾದರೂ ಅಡ್ಜಸ್ಟ್ ಮಾಡಬೇಕು ಅಂದ್ರೆ ಗುರು ಸ್ವಲ್ಪ ಚಾಕ್ಲೇಟ್ ಕೊಟ್ಬಿಟ್ಟು ಅಡ್ಜಸ್ಟ್ ಮಾಡಿ ಮಾಡಿಸ್ತಾರೆ ಮಗುವಿನ ಮನಸ್ಸು ಇವತ್ತು ಅವರು ಇಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ ಅಂತಂದ್ರೆ ಅವರ ಹಾರ್ಡ್ ವರ್ಕ್ ಅದು ನಾನು ಕಣ್ಣಾರೆ ಫಸ್ಟ್ ಸಿನಿಮಾ ಇಂದ ನೋಡ್ಕೊಂಡ್ ಬಂದಿದ್ದೀನಿ ಊಟ ಬೇಡ ನಿದ್ದೆ ಬೇಡ ಅಥವಾ ಎಲ್ಲರೂ ಫ್ರೆಂಡ್ಸ್ ಒಟ್ಟಿಗೆ ಕೆಲಸ ಮಾಡ್ತಾ ಇರೋದು ನಾವೇನು ಊನೋ ಕಾರ್ಡ್ಸ್ ಏನೋ ಮಾಡ್ತಿರ್ತೀವಿ ಹ್ಮ್ ಹೋಗ್ತಾರೆ ಹೋಗ್ತಾರೆ ಮಾಡ್ಕೊಡಿ ಹಗಲು ರಾತ್ರಿ ಅಲ್ಲದೆ ಆವತ್ತಿಂದ ಕಷ್ಟಪಟ್ಟು ಕಷ್ಟಪಟ್ಟು ಒಂದೊಂದು ಹೆಜ್ಜೆ ಒಂದು ಒಂದು ಬಂದು ನಮ್ಮೆಲ್ಲರೂ ಪ್ರೌಡ್ ಆಗಿ ಫೀಲ್ ಮಾಡ್ತಿದ್ದೀರಾ ಕೀಪ್ ಕೀಪ್ ಮೇಕಿಂಗ್ ಅಸ್ ಫೀಲ್ ಪ್ರೌಡ್ ನೀವು ಇನ್ನೂ ಹೆಚ್ಚು ದೊಡ್ಡ ಎತ್ತರಕ್ಕೆ ನೀವು ಬೆಳಿಬೇಕು ಎಲ್ಲರಿಗೂ ಮಾದರಿ ಮಾದರಿಯಾಗಿರಬೇಕು ನೀವು